ನಮಸ್ತೆ ಸ್ನೇಹಿತರೆ, ಗಣೇಶನಿಗೆ ಗರಿಕೆಯನ್ನು ಏಕೆ ಅರ್ಪಿಸಬೇಕು? ಗಣೇಶನಿಗೆ ಗರಿಕೆಯನ್ನು ಎಷ್ಟು ಮಾತ್ರದಲ್ಲಿ ಅರ್ಪಿಸಬೇಕು? ತಿಳಿಯೋಣ ಬನ್ನಿ. ಗಣೇಶನಿಗೆ ಗರಿಕೆಯನ್ನು ಅರ್ಪಿಸುವುದು ಒಳ್ಳೆಯದು ಎಂದು ಹಿರಿಯರು ಹೇಳಿರುವುದನ್ನು ಕೇಳಿರುತ್ತೇವೆ. ಆದರೆ ಗಣೇಶನಿಗೆ ಗರಿಕೆ ಯಾಕೆ ಅಷ್ಟೊಂದು ಪ್ರಿಯ ಎಂಬುದನ್ನು ತಿಳಿಯೋಣ. ಹಿಂದೂ ಧರ್ಮದಲ್ಲಿ ಪವಿತ್ರ ಗಿಡಗಳಲ್ಲಿ ತುಳಸಿಯು ಮೊದಲ ಸ್ಥಾನದಲ್ಲಿದ್ದರೆ ಗರಿಕೆಯು ಎರಡನೇ ಸ್ಥಾನದಲ್ಲಿ ಇದೆ. ಗರಿಕೆ ಇಲ್ಲದಿದ್ದರೆ ಹಿಂದೂ ಧರ್ಮದಲ್ಲಿ ಯಾವ ಪೂಜೆಯೂ ಸಂಪೂರ್ಣವಾಗದು. ಪ್ರಥಮ ಪೂಜಿತನಾದ ಗಣೇಶನಿಗೆ ಗರಿಕೆ ಅತ್ಯಂತ ಪ್ರಿಯವೂ ಹೌದು. ಗರಿಕೆಯು ಮೂರು ದೈವ ತತ್ವಗಳಾದ ಶಿವ, ಶಕ್ತಿ ಹಾಗೂ ಗಣೇಶನನ್ನು ಪ್ರತಿನಿಧಿಸುತ್ತದೆ. ಒಮ್ಮೆ ಅನಲಾಸುರನೆಂಬ ರಾಕ್ಷಸನು ಸ್ವರ್ಗದಲ್ಲಿ ಅಲ್ಲೋಲ ಕಲ್ಲೋಲವನ್ನುಂಟು ಮಾಡಿದನು. ತನ್ನ ದಾರಿಯ ಎದುರಿಗೆ ಬರುವ ಎಲ್ಲರನ್ನೂ ತನ್ನ ಕಣ್ಣಿನ ಬೆಂಕಿಯಿಂದ ಎಲ್ಲರನ್ನೂ ಸುಟ್ಟು ಹಾಕುತ್ತಿದ್ದನು. ಆಗ ದೇವತೆಗಳು ಗಣೇಶನ ಮೊರೆ ಹೋದರು. ಗಣೇಶ ಮತ್ತು ಅನಲಾಸುರನ ಮಧ್ಯೆ ಭೀಕರವಾದ ಯುದ್ಧವಾಯಿತು. ಬೆಂಕಿಯ ಉಂಡೆಗಳನ್ನು ಉಗುಳುತ್ತಿದ್ದ ಅನಲಾಸುರನನ್ನು ಗಣೇಶನು ವಿರಾಟ್ ರೂಪ ತಾಳಿ ಅವನನ್ನು ನುಂಗಿಬಿಡುತ್ತಾನೆ. ಇದರಿಂದ ಗಣೇಶನಿಗೆ ಉಷ್ಣಾಂಶ ಅಧಿಕವಾಗಿ ಉದರವು ಊದಿಕೊಂಡು ಬಿಡುತ್ತದೆ. ಗಣೇಶನ ಉಷ್ಣಾಂಶದ ಉದರ ಬಾಧೆಯನ್ನು ತಡೆಯಲು ಋಷಿಮುನಿಗಳು 21 ಗರಿಕೆಯನ್ನು ಗಣೇಶನ ತಲೆಯ ಮೇಲೆ ಇಡುತ್ತಾರೆ. ಆಗ ಗಣೇಶನ ದೇಹದ ಉಷ್ಣಾಂಶವು ಆವಿಯಾಗಿ ಉದರ ಬಾಧೆಯು ನಿವಾರಣೆಯಾಗುತ್ತದೆ. ಇದರಿಂದ ಸಂತುಷ್ಟನಾದ ಗಣೇಶ ಅಂದಿನಿಂದ ಯಾರು ನನಗೆ ಗರಿಕೆಯಿಂದ ಅರ್ಚಿಸುತ್ತಾರೋ ಅವರ ಮೇಲೆ ನನ್ನ ಆಶೀರ್ವಾದ ಸದಾ ಇರುತ್ತದೆ ಎಂದು ಹೇಳಿದನು. ಗರಿಕೆಯನ್ನು ಹೇಗೆ ಅರ್ಪಿಸಬೇಕು? ಗಣೇಶನಿಗೆ ಗರಿಕೆಯನ್ನು ಅರ್ಪಿಸುವಾಗ 3 ಅಥವಾ 5 ಎಳೆಗಳನ್ನು ಹೊಂದಿರಬೇಕು. ಗಣೇಶನಿಗೆ 21 ಗರಿಕೆಯನ್ನು ಅರ್ಪಿಸುವುದು ಕಡ್ಡಾಯ. 21 ಗರಿಕೆಯನ್ನು ದಾರದಲ್ಲಿ ಕಟ್ಟಿ ನೀರಿನಲ್ಲಿ ಅದ್ದಿದ ನಂತರ ಗಣೇಶನಿಗೆ ಅರ್ಪಿಸಬೇಕು. ಧಾರ್ಮಿಕವಾಗಿ ಅಲ್ಲದೆ ಆಯುರ್ವೇದದಲ್ಲೂ ಔಷಧೀಯ ಗುಣವನ್ನು ಹೊಂದಿರುವ ಗರಿಕೆ ಹುಲ್ಲಿನ ಪಾತ್ರ ಆರೋಗ್ಯದಲ್ಲಿಯೂ ಮಹತ್ತರವಾಗಿದೆ. ಇದೇ ರೀತಿಯ ವಿಶೇಷವಾದ ಮಾಹಿತಿಗಾಗಿ ನನ್ನ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.